ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ತುಳಸಿ ವಿವಾಹದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ತುಳಸಿ ವಿವಾಹದ ಪ್ರಾಮುಖ್ಯತೆಯನ್ನು ತಿಳ್ಕೊಳ್ಳೋಣ. ತುಳಸಿ ವಿವಾಹದ ಪ್ರಾಮುಖ್ಯತೆಯನ್ನು ಎಲ್ಲ ಪುರಾಣಗಳಲ್ಲಿ, ಅದರಲ್ಲೂ ಪದ್ಮಪುರಾಣದಲ್ಲಂತೂ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಇವಾಗ ಡೈರೆಕ್ಟಾಗಿ ತುಳಸಿಯ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮೊದಲು ಸ್ವಲ್ಪ ಹಿಂದೆ ಹೋಗೋಣ. ಅಲ್ಲಿಂದಾನೇ ತಿಳ್ಕೊಂಡ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗತ್ತೆ ಅಂತ ನನಗನ್ನಿಸ್ತಾ ಇದೆ. ವೃಂದ ಅನ್ನುವಂತಹ ಒಬ್ಬಳು ಹುಡುಗಿ ಇರ್ತಾಳೆ. ಇವಳು ಕಾಲನೇಮಿಯ ಮಗಳಾಗಿರ್ತಾಳೆ. ಕಾಲನೇಮಿ ಒಬ್ಬ ಅಸುರನಾಗಿರ್ತಾನೆ. ವೃಂದ ಹುಟ್ಟಿದ ಕೆಲವೇ ವರ್ಷಗಳಲ್ಲಿ ಶ್ರೀಹರಿಯ ಭಕ್ತೆಯಾಗ್ತಾಳೆ. ಚಿಕ್ಕ ವಯಸ್ಸಿನಲ್ಲಿನೇ ತಪಸ್ವಿನಿ ಅಂತ ಕೂಡ ಅನ್ಸ್ಕೊಂಡ್ಬಿಡ್ತಾಳೆ. ತುಂಬ ಚಿಕ್ಕ ವಯಸ್ಸಿನಲ್ಲಿ ಬ್ರಹ್ಮನ ತಪಸ್ಸನ್ನ ಮಾಡಿ ಬ್ರಹ್ಮ ನಿನಗೆ ಏನು ಬೇಕು ಅಂತ ಕೇಳಿದಾಗ ಇವಳು ಹೇಳೋದು, ನಾನು ಶ್ರೀಹರಿಯ ಪತ್ನಿಯಾಗಬೇಕು, ಇದೇ ನನ್ನ ಇಚ್ಛೆ ಅಂತ ಹೇಳ್ತಾಳೆ. ಆಗ ಬ್ರಹ್ಮ ಹೇಳ್ತಾನೆ, ಹಿಂದಿನ ಜನ್ಮದ್ದು ಒಂದು ಶಾಪ ಇದೆ, ಭಗವತಿ ಶ್ರೀ ರಾಧಿಕೆಯು ನಿಮಗೆ ಒಂದು ಶಾಪವನ್ನ ಕೊಟ್ಟಿರ್ತಾಳೆ. ಆ ಶಾಪದಿಂದ ಈ ಜನ್ಮದಲ್ಲಿ ನೀನು ಅಸುರನಾದ ಜಲಂಧರನನ್ನ ಮದುವೆಯಾಗಬೇಕಾಗತ್ತೆ. ಆದರೆ ಈ ದೇಹವನ್ನ ತ್ಯಜಿಸಿದ ನಂತರ ಶ್ರೀ ವಿಷ್ಣುವನ್ನ ನೀನು ಮದುವೆಯಾಗ್ತೀಯ ಹಾಗೂ ಹರಿಪ್ರಿಯ ಅಂತ ಕೂಡ ಕರೆಸ್ಕೊಳ್ತೀಯ ಅಂತ ಕೂಡ ಹೇಳ್ತಾನೆ. ಈ ಜಲಂಧರ ಕೂಡ ಬ್ರಹ್ಮನ ತಪಸ್ಸನ್ನ ಮಾಡಿ ನಾನೆಲ್ಲೂ ಸೋಲ್ಬಾರ್ದು, ಯಾರೂ ನನ್ನನ್ನು ಸಾಯಿಸ್ಲಿಕ್ಕೆ ಆಗಬಾರ್ದು ಅನ್ನುವಂತಹ ವರವನ್ನ ಕೇಳ್ತಾನೆ. ಆಗ ಬ್ರಹ್ಮ ಜಲಂಧರನಿಗೆ ಒಂದು ಶ್ರೀಕೃಷ್ಣ ಕವಚವನ್ನ ಕೊಡ್ತಾನೆ. ಅದನ್ನ ನೀನು ಧರಿಸ್ಕೋ, ಅದು ನಿನ್ನ ಹತ್ರ ಇರೋವರೆಗೂ ನಿನಗೆ ಯಾರಿಂದಾನೂ ತೊಂದರೆಯಾಗೋದಿಲ್ಲ ಅಂತ ಹೇಳಿ ಕವಚವನ್ನ ಕೊಟ್ಟು ಹೋಗ್ತಾನೆ. ವೃಂದಾಳನ್ನ ಮದುವೆಯಾದ ಮೇಲೆ ವೃಂದಾಳ ಪಾತಿವ್ರತ ಶಕ್ತಿ ಹಾಗೂ ತಪೋಶಕ್ತಿ ಇರುತ್ತಲ್ಲ, ಇದರ ಶಕ್ತಿಯಿಂದ ಇವನು ಎಲ್ಲ ಲೋಕವನ್ನ ಗೆದ್ದು ಬಂದ್ಬಿಡ್ತಾನೆ. ಈಗ ಇವನಿಗೆ ದೇವಲೋಕದ ಮೇಲೆ ಕೂಡ ಆಸೆಯಾಗತ್ತೆ. ಸೀದಾ ದೇವಲೋಕಕ್ಕೆ ಹೋಗಿ ಶಿವನ ಜೊತೆ ಯುದ್ಧವನ್ನ ಶುರು ಮಾಡಿಬಿಡ್ತಾನೆ. ಈ ಸಮಯದಲ್ಲಿ ವಿಷ್ಣು ಬ್ರಾಹ್ಮಣರ ರೂಪವನ್ನ ಧರಿಸಿಕೊಂಡು ಜಲಂಧರನ ಹತ್ರ ಬರ್ತಾನಂತೆ. ನನಗೆ ದಾನವಾಗಿ ಈ ಕವಚವನ್ನ ಕೊಡು ಅಂತ ಕೇಳ್ತಾನೆ. ಇವನು ದಾನಿ, ಅಹಂಕಾರ ಬೇರೆ ಬಂದಿರತ್ತೆ ಅವನಿಗೆ. ಇವಾಗ ನಾನು ಏನು ಬೇಕಾದರೂ ಮಾಡಬಹುದು, ಏನು ಬೇಕಾದರೂ ಗೆಲ್ಲಬಹುದು, ಈ ಕವಚ ಏನು ಮಾಡಿಬಿಡತ್ತೆ ನನಗೆ, ನನ್ನ ಹತ್ರ ಅಷ್ಟು ಶಕ್ತಿ ಇದೆ ಅನ್ನೋ ಅಹಂಕಾರದಿಂದ ಅದನ್ನು ಕೊಟ್ಬಿಡ್ತಾನೆ. ಹಾಗೆ ಅಲ್ಲಿಂದ ವಿಷ್ಣು ಜಲಂಧರನ ರೂಪವನ್ನು ಧರಿಸಿಕೊಂಡು ವೃಂದಾಳ ಹತ್ರ ಹೋಗ್ತಾನೆ. ಅಲ್ಲಿ ಹೋದ ತಕ್ಷಣ ವೃಂದ ಅವನ ಪತಿ ಜಲಂಧರ ಅಂತಾನೆ ಅಂದ್ಕೊಂಡು ಇವನ ಪಾದವನ್ನು ತೊಳೆದು ಬಿಡ್ತಾಳೆ. ಆ ಪಾದ ಸ್ಪರ್ಶ ಮಾಡಿ ಪಾದ ತೊಳೆಯೋದ್ರಿಂದ ಅವಳ ಪಾತಿವ್ರತ ಶಕ್ತಿ ಹೊರಟೋಗ್ಬಿಡತ್ತೆ. ಆ ಪವಿತ್ರತೆ ಅವಳಲ್ಲಿ ಇನ್ನೂ ಇರೋದಿಲ್ಲ. ಅಲ್ಲಿ ಯುದ್ಧದಲ್ಲಿ ಜಲಂಧರನ ಶಕ್ತಿ ಕೂಡ ಕಮ್ಮಿ ಆಗತ್ತೆ. ಜಲಂಧರನ ಶಕ್ತಿ ಕಮ್ಮಿ ಆಗ್ತಾ ಇರೋದು ಶಿವನಿಗೆ ಗೊತ್ತಾಗತ್ತೆ.
ಅದೇ ಸಮಯದಲ್ಲಿ ಶಿವ ತ್ರಿಶೂಲ ಪ್ರಹಾರದಿಂದ ಜಲಂಧರನ ಶಿರವನ್ನು ಕತ್ತರಿಸಿಬಿಡ್ತಾನೆ. ಜಲಂಧರನ ತಲೆ ವೃಂದಾಳ ಕಾಲಿನ ಕೆಳಗಡೆ ಬಂದು ಬೀಳುತ್ತೆ. ಆಗ ವಿಷ್ಣು ತನ್ನ ರೂಪಕ್ಕೆ ಬರ್ತಾನೆ. ತಾನು ಆರಾಧಿಸಿದ ದೇವರೇ ನನಗೆ ಮೋಸ ಮಾಡಿದ್ದು ಅಂತ ತಿಳಿದು, ನಿನ್ನ ಮನಸ್ಸು ಕಲ್ಲಾಗಿ ಬಿಡ್ತಾ, ನೀನೂ ಕೂಡ ಪತ್ನಿ ವಿರಹವನ್ನು ಅನುಭವಿಸು, ನೀನೂ ಕೂಡ ಕಲ್ಲಾಗಿ ಬಿಡು ಅಂತ ಶಾಪ ಕೊಟ್ಬಿಡ್ತಾಳೆ. ಆಗ ವಿಷ್ಣು ಕಲ್ಲಾಗಿ ಬಿಡ್ತಾನೆ. ಆ ರೂಪವನ್ನು ನಾವು ಸಾಲಿಗ್ರಾಮದ ರೂಪದಲ್ಲಿ ಇನ್ನೂವರೆಗೂ ಪೂಜಿಸ್ತೀವಿ. ಇವಾಗ ನಾನು ಹೇಳಲ್ಲ, ಶ್ಲೋಕನೇ ಹೇಳ್ತಾ ಇದೆ. ಕ್ಷೀರೋದ ಮಥನೋದ್ಭುತೆ ತುಳಸಿ ತ್ವಾಂ ನಮಾಮ್ಯಹಂ ಅಂತ. ಇದರ ಅರ್ಥ, ಹಾಲಿನ ಸಾಗರವನ್ನು ಕಡೆದಾಗ ಅದರಿಂದ ಅಮೃತದ ಕಲಶ ಬರುತ್ತೆ. ಅದನ್ನು ಹಿಡಿದು ಶ್ರೀಹರಿ ಧನ್ವಂತರಿಯ ರೂಪದಲ್ಲಿ ಅದನ್ನು ತಗೊಂಡು ಬರ್ತಾ ಇರುವಾಗ ಆ ಆನಂದದ ಅಶ್ರು ಇದೆಯಲ್ಲ, ಅದು ಆ ಅಮೃತ ಕಲಶದಲ್ಲಿ ಬೀಳತ್ತಂತೆ. ಆಗ ಅಲ್ಲಿಂದ ಒಂದು ಗಿಡ ಉತ್ಪತ್ತಿಯಾಗತ್ತೆ. ಅದನ್ನು ತುಳಸಿ ಅಂತ ಕರೀತಾರೆ. ಇದು ಲಕ್ಷ್ಮಿಯ ಒಂದು ರೂಪ ಅಂತ ಕೂಡ ಹೇಳಲಾಗತ್ತೆ. ಹಾಗೆ ಈ ಗಿಡವನ್ನು ತುಳಸಿ ಅಂತ ಕರೆಯೋದಕ್ಕೆ ಏನು ಕಾರಣ? ತುಳಸಿಯ ಅರ್ಥ ಏನು ಅಂತ ಅಂದರೆ ತುಲನೆಯನ್ನೇ ಮಾಡಲಿಕ್ಕೆ ಸಾಧ್ಯವಿಲ್ಲದ್ದು ಅಂತ. ಹಾಗೆ ನಿಮಗೆಲ್ಲ ಗೊತ್ತಿರುತ್ತೆ, ಶ್ರೀಕೃಷ್ಣನ ತುಲಾಭಾರ ಮಾಡುವಾಗ ಎಷ್ಟೇ ಹಣ ಒಡವೆಗಳನ್ನು ಇಟ್ಟರೂ ಕೂಡ ತುಲಾಭಾರ ಕಂಪ್ಲೀಟ್ ಆಗೋದಿಲ್ಲ. ಬರೀ ಒಂದೇ ಒಂದು ತುಳಸಿಯ ದಳವನ್ನು ಇಡೋದ್ರಿಂದ ತುಲಾಭಾರ ಕಂಪ್ಲೀಟ್ ಆಗತ್ತೆ. ಸೊ ಇದರಲ್ಲೇ ನಾವು ತಿಳ್ಕೋಬಹುದು ಹರಿಗೆ ತುಳಸಿ ಎಂದರೆ ಅದೆಷ್ಟು ಪ್ರೀತಿ ಅಂತ, ಮತ್ತು ಹರಿಪ್ರಿಯೆ ಅಂತ ತುಳಸಿಯನ್ನು ಕರೀಲಿಕ್ಕೆ ಕಾರಣ ಏನು ಅಂತ ಕೂಡ ಈ ಕಥೆಯ ಮೂಲಕ ನಾವೆಲ್ಲ ತಿಳ್ಕೊಂಡಾಯಿತು. ಯಾರ್ಯಾರ ಮನೆಯಲ್ಲಿ ತುಳಸಿ ಇರುತ್ತೋ, ಪ್ರತಿದಿನ ಯಾರು ಅದಕ್ಕೆ ಪೂಜೆಯನ್ನು ಮಾಡ್ತಾರೋ ಅವರ ಮನೆಯಲ್ಲಿ ತುಳಸಿ ಅಷ್ಟೇ ಅಲ್ಲ, ಹರಿಯೂ ಕೂಡ ವಾಸವಾಗಿರ್ತಾನೆ ಅನ್ನುವಂತಹ ಹೇಳಿಕೆ ಕೂಡ ಇದೆ. ಸೊ ಇವತ್ತಿಗಿಷ್ಟು. ರಾಮ್ ರಾಮ್.